ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technical Loki YouTube channel, ನಾನು ನಿಮ್ಮ ಲೋಕೇಶ್. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಿರೋ ಮಾಹಿತಿ ಬಂದ್ಬಿಟ್ಟು, ಫ್ರೆಂಡ್ಸ್ ಪ್ರತಿಯೊಬ್ಬರು ಕೂಡ ಯೋಚನೆ ಮಾಡ್ತೀರಾ ಅಥವಾ youtuber ಯೂಟ್ಯೂಬ್ ಕ್ರಿಯೇಟರ್ಗಳು ಏನಿರ್ತಾರೆ ಅವರಿಗೆ ಕೆಲವೊಂದು ಜನಗಳು ಎಲ್ಲರೂ ಹೊರಗಡೆ ಹೋಗುವಂಥ ಟೈಮ್ ಅಥವಾ ಕಾಲ್ಗಳಾಗಿರ್ಬೋದು ಅಥವಾ ಮೆಸೇಜ್ಗಳಾಗಿರ್ಬೋದು ಅಥವಾ ಸೋಷಿಯಲ್ ಮೀಡಿಯಾ ಅಪ್ಲಿಕೇಶನ್ಸ್ಗಳಾಗಿರ್ಬೋದು, ಕೆಲವೊಂದು ಟೈಮ್ ಈ ರೀತಿ ಕ್ವಶನ್ಸ್ಗಳನ್ನ ಕೇಳಿರ್ಬೋದು. ನಿನಗೆ ಒಂದು ಲೈಕಿಗೆ ಎಷ್ಟು ದುಡ್ಡು ಕೊಡ್ತಾರೆ, ಓಕೆನಾ? ನಿಮಗೆ ಜನ ಎಷ್ಟು ನಿಮಗೆ ಎಷ್ಟು ಲೈಕ್ ಕೊಟ್ಟರೆ ದುಡ್ಡು ಕೊಡ್ತಾರೆ, ಮತ್ತೆ ಲೈಕ್ ಜಾಸ್ತಿ ಮಾಡಿದಷ್ಟು ದುಡ್ಡು ಜಾಸ್ತಿ ಬರುತ್ತಾ, ಮತ್ತೆ ನೀನು ನನ್ನ ವಿಡಿಯೋಸ್ ವಿಡಿಯೋಸ್ಗಳನ್ನ ಜಾಸ್ತಿ ನೋಡಿದಷ್ಟು ನಿಮಗೆ ದುಡ್ಡು ಬರುತ್ತಾ ಅಂತ ತುಂಬಾ ಜನ ಕೇಳ್ತಾ ಇರ್ತಾರೆ ಇಂಥ ಕ್ವಶನ್ಸ್ಗಳನ್ನ, ಓಕೆನಾ? ಫ್ರೆಂಡ್ಸ್, ಈ ರೀತಿಯ ಒಂದು ಕ್ವಶನ್ಸ್ಗಳು ನಿಮಗೆ ಆನ್ಸರ್ ಮಾಡೋದಕ್ಕೆ ಕೆಲವೊಂದು ಟೈಮ್ ಆಗೋದಿಲ್ಲ, ಬಟ್ ಕ್ಲಾರಿಟಿ ಕೊಟ್ಟು ನಿಮ್ಗೊಂದು ಕೆಲವೊಂದು ಟೈಮ್ ನಿಮಗೆ ಅವ್ರಿಗೆ ರಿಪ್ಲೈ ಸಹ ಮಾಡೋದಕ್ಕೆ ಆಗೋದಿಲ್ಲ, ಓಕೆನಾ? ನಾನು ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಲೈಕ್ ಮಾಡಿದ್ರೆ ದುಡ್ಡು ಬರುತ್ತಾ ಅಥವಾ ವಿಡಿಯೋಗಳನ್ನ ನೋಡೋದ್ರಿಂದ, ಅಂದ್ರೆ ಜನಗಳು ನಿಮ್ಮ ಒಂದು ಚಾನಲ್ನ ವಿಡಿಯೋಗಳನ್ನ ನೋಡೋದ್ರಿಂದ ನಿಮಗೆ ಆದಷ್ಟು ದುಡ್ಡು ಬರುತ್ತಾ ಅಂತ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ, ಓಕೆನಾ? ಇವತ್ತಿನ ಈ ಟಾಪಿಕ್ ಇದೆ, ಓಕೆನಾ? ವಿಡಿಯೋನ ಕೊನೆ ತನಕ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗ್ಬಿಡಿ, ಸ್ಕಿಪ್ ಮಾಡಿದ್ರೆ ವಿಡಿಯೋ ಅರ್ಥ ಆಗೋದಿಲ್ಲ, ಓಕೆನಾ? ಬನ್ನಿ ಹಾಗಾದ್ರೆ ವಿಡಿಯೋನ ಶುರು ಮಾಡಿ. ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡೋ ಮುಖ್ಯ ಮಾಹಿತಿ ಬಂದ್ಬಿಟ್ಟು, ಫಸ್ಟ್ನೇದು ಲೈಕ್ ಮಾಡೋದ್ರಿಂದ ಅಮೌಂಟ್ ಬರುತ್ತಾ, ಓಕೆನಾ? ಫ್ರೆಂಡ್ಸ್, ನಾನು ನಿಮಗೆ ಒಂದು ಕ್ಲಾರಿಟಿ ಕೊಡ್ತೀನಿ. ನೀವು ಒಂದು ವಿಡಿಯೋ ನನ್ನ ವಿಡಿಯೋಸ್ಗಳನ್ನ ಇವಾಗ ನೋಡ್ತಾ ಇದ್ದೀರ ಅಂತ ತಿಳ್ಕೊಳ್ಳಿ, ಓಕೆನಾ? ವಿಡಿಯೋಗೆ ಲೈಕ್ ಮಾಡೋದಾದ್ರೆ ಯಾವುದೇ ಕಾರಣಕ್ಕೂ ಕೂಡ ದುಡ್ಡು ಬರಲ್ಲ, ಓಕೆನಾ? ನಿಮಗೆ ಹಾಗಾದ್ರೆ ಲೈಕ್ ಏನಕ್ಕೆ ಮಾಡಕ್ಕೆ ಹೇಳ್ತಾರೆ ಪ್ರತಿಯೊಬ್ಬ ಯೂಟ್ಯೂಬರ್ಸ್ಗಳು ಕೂಡ ವಿಡಿಯೋನ ಮಾಡ್ಬೇಕಾದ್ರೆ ಅಥವಾ ಶಾರ್ಟ್ಸ್ಗಳು ಮಾಡ್ಬೇಕಾದ್ರೆ ಒಂದು ರೀಲ್ಸ್ಗಳು ಮಾಡ್ಬೇಕಾದ್ರೆ ಏನಕ್ಕೆ ಈ ಒಂದು ವಿಡಿಯೋಗೆ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಅಕೌಂಟ್ನ ಫಾಲೋ ಮಾಡ್ಕೊಂಡು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಮತ್ತೆ ಇನ್ಸ್ಟಾಗ್ರಾಮ್ನಲ್ಲಾದ್ರೆ ಈ ಒಂದು ವಿಡಿಯೋನ ಮೂರು ಜನಕ್ಕೆ ಶೇರ್ ಮಾಡಿ ಅಂತಾನೆ ಹೇಳ್ತಾ ಇರ್ತಾರೆ ಅಲ್ವಾ? ಏನು ಅಂತ ಬೆನಿಫಿಟ್ ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ, ಕೇಳಿಸ್ಕೊಳ್ಳಿ. ಫ್ರೆಂಡ್ಸ್, ಒಂದು ವಿಡಿಯೋಗೆ ಒಬ್ಬ ಯಾರಾದ್ರೂ ಈಗ ನೀವೇ ನನ್ನ ಒಂದು ವಿಡಿಯೋಸ್ಗಳನ್ನ ನೋಡ್ತಾ ಇರ್ತೀರ ಅಂತ ತಿಳ್ಕೊಳ್ಳಿ. ಈಗ ಒಂದು ನನ್ನ ವಿಡಿಯೋಗೆ ಲೈಕ್ ಮಾಡ್ತೀರಾ ಅಂತ ತಿಳ್ಕೊಳ್ಳಿ, ಓಕೆನಾ? ನೀವು ಒಂದು ಲೈಕ್ನ ಮಾಡೋದ್ರಿಂದ, ಓಕೆನಾ, ಒಂದು ಲೈಕ್ ನಮಗೆ ಒಂದು ಲೈಕು ಯೂಟ್ಯೂಬು, ಓಕೆನಾ, ನಮ್ಮ ಒಂದು ವಿಡಿಯೋನ ಸುಮಾರು ಒಂದು ಹತ್ತು ಜನಕ್ಕೆ ಬೂಸ್ಟ್ ಮಾಡುತ್ತೆ, ಓಕೆನಾ? ಅಕಸ್ಮಾತ್ ನನ್ನ ಒಂದು ವಿಡಿಯೋನ ಹತ್ತು ಜನ ನೋಡ್ತಾ ಇರ್ತಾರೆ, ಹತ್ತು ಜನದಲ್ಲಿ ಐದು ಜನ ನನ್ನ ಒಂದು ವಿಡಿಯೋನ ಲೈಕ್ ಮಾಡ್ತು ಅಂತಂದ್ರೆ ನನ್ನ ಒಂದು ಚಾನಲ್ ಅಲ್ಲಿ ಹತ್ತು ಸಾವಿರ ಸಬ್ಸ್ಕ್ರೈಬರ್ ಇರ್ತಾರೆ. ಬಟ್ ನಾನು ವಿಡಿಯೋಗಳನ್ನ ಬಿಟ್ಟ ತಕ್ಷಣ ನೋಡ್ತಾ ಇರೋದು ಐದು ಜನ ಆಗಿದ್ರೆ, ಐದು ಜನ ಕೂಡ ಐದ್ ಐದು ಲೈಕ್ನ ಮಾಡೋದ್ರಿಂದ ನನ್ನ ಒಂದು ಸಬ್ಸ್ಕ್ರೈಬರ್ಸ್ಗಳು ಏನಿರ್ತಾರೆ ಅವ್ರಿಗೆ ಇನ್ನೂ ಕೂಡ ಬೂಸ್ಟ್ ಮಾಡುತ್ತೆ, ಓಕೆನಾ? ಇನ್ನೂ ಜನ ನನ್ನ ವಿಡಿಯೋನ ಬಿಟ್ಟಿದ್ದಾರೆ ಅಂತ ಸಜೆಸ್ಟ್ ಮಾಡುತ್ತೆ ಯೂಟ್ಯೂಬ್, ಓಕೆನಾ? ಈ ರೀತಿಯಾಗಿ ಒಂದು ಲೈಕ್ ಮಾಡೋದ್ರಿಂದ ನಿಮ್ಮ ಒಂದು ಚಾನೆಲ್ ಸಬ್ಸ್ಕ್ರೈಬರ್ ಆಗಿರ್ಬೋದು ಅಥವಾ ಇನ್ನೂ ಚಾನೆಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂತರೂ ಕೂಡ ಇದು ಶಾರ್ಟ್ ಸ್ಪೀಡಲ್ಲಿ ಆಗಿರ್ಬೋದು ಅಥವಾ ಸಜೆಸ್ಟ್ ಮಾಡ್ಬೋದು, ಇನ್ ಅಥವಾ ಇನ್ನೊಂದು ಇನ್ನೊಂದು ರೀತಿಯಲ್ಲಿ ರೆಕಮೆಂಡೇಶನ್ ಮಾಡ್ಬೋದು ಯೂಟ್ಯೂಬು ನಿಮ್ಮ ಒಂದು ವಿಡಿಯೋಸ್ಗಳನ್ನ, ಓಕೆನಾ? ಲೈಕ್ ಮಾಡೋದ್ರಿಂದ ನಿಮ್ಮ ಒಂದು ವಿಡಿಯೋಗಳನ್ನ ಯೂಟ್ಯೂಬ್ ಬೂಸ್ಟ್ ಮಾಡುತ್ತೆ, ಓಕೆನಾ? ಯಾವುದೇ ರೀತಿಯ ದುಡ್ಡು ಬರೋದಿಲ್ಲ, ಓಕೆನಾ? ನಿಮ್ಮ ಒಂದು ಲೈಕ್ ಮಾಡೋದ್ರಿಂದ ಅವ್ರಿಗೂ ಕೂಡ ಒಂದು ಮೋಟಿವೇಟ್ ಆಗುತ್ತೆ, ನನ್ನ ಒಂದು ವಿಡಿಯೋಗೆ ಇಷ್ಟು ಲೈಕ್ ಬಂದಿದೆ, ಜನ ನನ್ನನ್ನು ಇಷ್ಟಪಟ್ಟು ಈ ಒಂದು ವಿಡಿಯೋಗೆ ಲೈಕ್ ಮಾಡಿದ್ದಾರೆ ಅಂತ ಒಂದು ಕ್ಯೂರಿಯಾಸಿಟಿ, ಆಸೆ ಮತ್ತೆ ಉತ್ಸಾಹ ಹೆಚ್ಚಾಗುತ್ತೆ. ನೆಕ್ಸ್ಟ್ ವಿಡಿಯೋ ಕೂಡ ಮಾಡೋದಕ್ಕೆ ಒಂದು ಮೋಟಿವೇಟ್ ಸಿಕ್ತಂಗೆ ಆಗುತ್ತೆ, ಓಕೆನಾ? ನೀವು ಕೊಡುವ ಒಂದು ಲೈಕಿಂದ ಆಗುವಂತ ಇದು ಬೆನಿಫಿಟ್, ಓಕೆನಾ? ಇದನ್ನು ತಿಳ್ಕೊಳ್ಳಿ. ಮತ್ತೆ ಎಷ್ಟು ಜನ ನೋಡೋದು ನಿಮ್ಗೆ views ಬರುತ್ತೆ ಅಂತ ಕೇಳ್ತಾರೆ, ಓಕೆನಾ? ನಾನು ನಾನೀಗ ಅವತ್ತು ಒಂದು ವಿಡಿಯೋನ ನೋಡ್ತಾ ಇದ್ದೀನಿ, ನಿಂದ ನಿಂಗೆ ಎಷ್ಟು ದುಡ್ಡು ಬಂತು ಅಂತ ನೀವು ಕೇ ಒಬ್ರು ಒಂದು ನನ್ನ ಸಬ್ಸ್ಕ್ರೈಬರ್ ಆಗಿರ್ಬೋದು ಅಥವಾ ನನ್ನ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು ಕೇಳ್ತಾರೆ, ಓಕೆನಾ? ಆವಾಗ ನೀವೇನಂತ ಹೇಳ್ತೀರಿ, ನಂಗೆ ಅಷ್ಟು ದುಡ್ಡು ಬರುತ್ತೆ ನೀವು ನೋಡೋದ್ರಿಂದ ಅಂತ ಕೇಳ್ಬೋದು. ಬಟ್ ವಿಷಯ ಅದಲ್ಲ, ಓಕೆನಾ? ನೀವು ನೋಡೋದ್ರಿಂದ ದುಡ್ಡು ಬರುತ್ತೆ ಇಲ್ಲ ಅಂತ ನಾನು ಹೇಳ್ತಿಲ್ಲ. ಆದ್ರೆ ನೀವು ಸ್ಕಿಪ್ ಮಾಡಿ ಏನಾದ್ರು ವಿಡಿಯೋಸ್ಗಳನ್ನ ನೋಡ್ತು ಅಂತಂದ್ರೆ ಯಾವುದೇ ಕಾರಣಕ್ಕೂ ಕೂಡ ನನಗೆ ದುಡ್ಡು ಬರೋಲ್ಲ. ಯಾಕೆ ಅಂತ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಇವಾಗ ನನ್ನ ವಿಡಿಯೋನ ನೀವು ಒಂದು ಝೀರೋ ಒಂದು ಫಸ್ಟ್ ಸ್ಟಾರ್ಟಿಂಗ್ ಇಂದ ಹಿಡಿದು ಕೊನೆ ಎಂಡ್ವರೆಗೂ ಕೂಡ ಎಲ್ಲೂ ಕೂಡ ಸ್ಕಿಪ್ ಮಾಡ್ದೇನೆ, ಎಲ್ಲೂ ಕೂಡ ಮಧ್ಯದಲ್ಲಿ ಗ್ಯಾಪ್ ಹೋಗ್ದೇನೆ, ಬ್ಯಾಕ್ ಹೋಗ್ದೇನೆ, ಮೊಬೈಲ್ ಆಫ್ ಮಾಡ್ದೇನೆ ಕಂಟಿನ್ಯೂಸ್ಲಿ ವಿಡಿಯೋ ನೋಡ್ತಾ ಇದ್ದೀರಾ ಅಂತಂದ್ರೆ ಅಲ್ಲಿ ಅಡ್ವರ್ಟೈಸ್ಮೆಂಟ್ ಬರುತ್ತೆ ನೋಡಿ, ಆವಾಗ ನನಗೆ ರೆವಿನ್ಯೂ ಅನ್ನೋವಂಥದ್ದು ಆ್ಯಡ್ ಆಗುತ್ತೆ, ಓಕೆನಾ? ನೀವು ಆ ಒಂದು ವಿಡಿಯೋನ ಅಂದ್ರೆ ಆ ಒಂದು ಆ್ಯಡ್ಸ್ನ ನೀವು ಫುಲ್ ನೋಡಿದ್ರೆ, ಸ್ಕಿಪ್ ಮಾಡ್ದೇನೆ ಆ ಒಂದು ವಿಡಿಯೋನ ಕೂಡ ನೀವು ಸ್ಕಿಪ್ ಮಾಡ್ದೇನೆ ನೋಡ್ತೀನಿ ಅಂತಂದ್ರೆ ನನಗೆ ಅದರಲ್ಲೂ ಕೂಡ ಅಮೌಂಟ್ ಬರ್ತಾ ಹೋಗುತ್ತೆ. ಅಕಸ್ಮಾತ್ ಸ್ಕಿ ಆ್ಯಡ್ಸ್ಗಳು ಬರ್ಬೇಕಾದ್ರೆ ಸ್ಕಿಪ್ ಅನ್ನೋ ಒಂದು ಆಪ್ಷನ್ ಬರುತ್ತೆ, ಓಕೆನಾ? ಅದ್ರನ್ನು ಕೂಡ ನೀವು ಸ್ಕಿಪ್ ಮಾಡೋದ್ರಿಂದ ನನಗೆ ಅದರಲ್ಲಿ ಅರ್ಧ ದುಡ್ಡು ಆ ಒಂದು ಆ್ಯಡ್ಸ್ ಅಲ್ಲಿ ಬರ್ಬೇಕಾಗಿದೆ ಅಂತ, ಈಗ ಒಂದು ರೂಪಾಯಿ ಬರ್ಬೇಕಾಗಿದೆ ಆ ಒಂದು ಆ್ಯಡ್ಸ್ನಿಂದ, ಆ ಒಂದು ಆ್ಯಡ್ಸ್ನಲ್ಲಿ ನೀವು ಸ್ಕಿಪ್ ಕೊಡ್ತು ಅಂತಂದ್ರೆ ಆ ಒಂದು ಅಂದ್ರೆ ಅಡ್ವರ್ಟೈಸ್ಮೆಂಟ್ ಕ್ಲೋಸ್ ಮಾಡೋದಕ್ಕೆ ಒಂದು ಸ್ಕಿಪ್ ಅನ್ನೋ ಆಪ್ಷನ್ ಬರುತ್ತೆ. ಆ ಸ್ಕಿಪ್ ಅನ್ನೋ ಆಪ್ಷನ್ ಕೊಡ್ತು ಅಂತಂದ್ರೆ ನೀವು ಒಂದು ರೂಪಾಯಿ ಬರುತ್ತೆ ನನಗೆ ಐವತ್ತು ಪೈಸೆ ಬರುತ್ತೆ, ಓಕೆನಾ? ಆ ರೀತಿಯಾಗಿ ಒಂದು ಅಡ್ವರ್ಟೈಸ್ಮೆಂಟ್ಗೆ ಅಷ್ಟು ರೆವೆನ್ಯೂ ಇರುತ್ತೆ, ಓಕೆನಾ? ಅದರಿಂದಾಗಿ ನಾವು ನೋಡುವಂಥದ್ದಕ್ಕೆ views ದುಡ್ಡು ಬರೋದಿಲ್ಲ. ನಾವು ಎಲ್ಲಿ ಯಾವ ವಿಡಿಯೋನ ನಾವು ಸ್ಕಿಪ್ ಮಾಡ್ದೇನೆ ಫುಲ್ ನೋಡ್ತೀವಿ ನೋಡಿ, ಆವಾಗ ನನಗೆ ಆ್ಯಡ್ಸ್ ಅನ್ನುವಂಥದ್ದು ಬರುತ್ತೆ. ಆ್ಯಡ್ಸ್ ಕಡೆಯಿಂದ ನನಗೆ ದುಡ್ಡು ಅನ್ನುವಂಥದ್ದು ಕ್ರೆಡಿಟ್ ಆಗ್ತಾ ಬರುತ್ತೆ. ಆದ್ರೆ ನನಗೆ ಈ ಒಬ್ಬ ನೋಡೋದ್ರಿಂದ ಅಷ್ಟು ಆ್ಯಡ್ಸ್ ಬರುತ್ತೆ, ಒಂದು ಆ ಒಬ್ಬ ನೋಡೋದ್ರಿಂದ ಒಂದು ಪೈಸಾ ಅಂತ ಅಥವಾ ಜೀರೋ ಪಾಯಿಂಟ್ ಒನ್ ಡಾಲರ್ ನಿಮ್ಗೆ ಸಿಗುತ್ತಾ ಹೋಗ್ತೀನಿ ಹೋಗ್ತು ಅಂತ ಅಂದ್ರೆ ಅದೇ ಅಂತ ಜನಗಳು ಸುಮಾರು ಒಂದು ಹತ್ತು ಸಾವಿರ ಜನ ನೋಡಿದ್ರೆ ನಿಂಗೆ ಎಷ್ಟು ಎಷ್ಟು ದುಡ್ಡು ಬರುತ್ತೆ ಅಂತ ನೀವು ಕೇಳ್ಬೋದು ಅಲ್ವಾ ಫ್ರೆಂಡ್ಸ್? ನಾನು ಹೇಳ್ತೀನಿ ಕೇಳಿಸ್ಕೊಳ್ಳಿ. ಹತ್ತಲ್ಲ ಒಂದು ಲಕ್ಷ ಜನ ನನ್ನ ವಿಡಿಯೋಸ್ಗಳನ್ನ ನೋಡಿದ್ರು ಸಹ ಅಲ್ಲಿ ಮ್ಯಾಟ್ರ್ ಆಗೋದು ಏನಪ್ಪಾ ಅಂತಂದ್ರೆ ಎಷ್ಟು ಜನ ಫುಲ್ ವಿಡಿಯೋಸ್ಗಳನ್ನ ನೋಡಿ ಆ್ಯಡ್ಸ್ಗಳನ್ನ ಪ್ಲೇ ಆಗಿರುತ್ತೆ, ಯಾವ್ಯಾವ ಇವಾಗ ಯಾರ ಕಂಟಿನ್ಯೂಸ್ಲಿ ನೋಡ್ತಾ ಯಾರಿಗೆಲ್ಲ ಆ್ಯಡ್ಸ್ ಪ್ಲೇ ಆಗಿರುತ್ತೆ ನನ್ನ ವಿಡಿಯೋದಲ್ಲಿ ಅಂಥವ್ರಿಗೆ ಮಾತ್ರ ಆ ಯಾರನ್ನ ಅಂತ ವಿಡಿಯೋಸ್ಗಳನ್ನ ಸ್ಕಿಪ್ ಮಾಡದೆ ನೋಡಿರ್ತಾರಲ್ಲ ನೋಡಿ, ಆವಾಗ ನನಗೆ ಕ್ರೆಡಿ ರೆವಿನ್ಯೂ ಅನ್ನೋದು ಬರ್ತಾ ಹೋಗಿದೆ. ಅಂದ್ರೆ ಯೂಟ್ಯೂಬ್ನಿಂದ ದುಡ್ಡು ಅನ್ನುವಂಥದ್ದು ಅರ್ನಿಂಗ್ಸ್ ಆಗ್ತಾ ಬರುತ್ತೆ, ಓಕೆನಾ? ಅವಾಗ ನನಗೆ ದುಡ್ಡು ಕ್ರೆಡಿಟ್ ಆಗೋದು. ಹತ್ತು ಲಕ್ಷ ಜನ ನೋಡ್ತಾರೆ, ಒಂದ್ ಲಕ್ಷ ನೋಡ್ತಾರೆ, ಹಂಡ್ರೆಡ್ ಕೆ ನೋಡ್ತಾರೆ, ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಐವತ್ತು ಸಾವಿರ ನೋಡ್ತಾ ಇದಾರೆ ಅಂದ್ರೆ ದುಡ್ಡು ಬರುವಂತ ಅಲ್ಲಿ ಮ್ಯಾಟ್ರ್ ಆಗಲ್ಲ, ಓಕೆನಾ? ಯಾರು ಸ್ಕಿಪ್ ಮಾಡ್ದೇನೆ ನೋಡ್ತಾರೆ ಅಲ್ಲ ನೋಡಿ, ಆವಾಗ ನನಗೆ ಆಡ್ಸ್ ಅನ್ನುವಂಥದ್ದು ಪ್ಲೇ ಆಗುತ್ತೆ. ಆವಾಗ ನನಗೆ ಆಡ್ಸ್ ಕಡೆಯಿಂದ ದುಡ್ಡು ಬರುತ್ತೆ. ಅದು ಗೂಗಲ್ ಆಡ್ಸೆನ್ಸ್ ಕಡೆಯಿಂದ ಗೂಗಲ್ ಹೋಗುತ್ತೆ, ಗೂಗಲ್ ಇಂದ ನನಗೆ ಪೇಮೆಂಟ್ ಆಗುತ್ತೆ, ಓಕೆನಾ? ಈ ರೀತಿಯಾಗಿ ಪ್ರೋಸೆಸ್ ನಡೆಯುವಂಥದ್ದು, ಓಕೆನಾ? ಈ ರೀತಿಯಾಗಿ ಲೈಕ್ ಕೊಡೋದ್ರಿಂದ ದುಡ್ಡು ಬರಲ್ಲ, views ನೋಡ್ತೀರಾ ಅನ್ನೋದಕ್ಕೋಸ್ಕರ ಅದು ಅಮೌಂಟ್ ಅಲ್ಲೂ ಕೂಡ ನನಗೆ ಅರ್ನಿಂಗ್ಸ್ ಆಗೋದಿಲ್ಲ. ನೀವೆಲ್ಲಿ ವೀಡಿಯೋಸ್ನ ಇಂಟ್ರೆಸ್ಟಿಂಗ್ ಆಗಿ ಫೋ ಎ ಟು ಝೆಡ್ ನೋಡ್ತಿಲ್ಲ ನೋಡಿ, ಅವಾಗ ನನಗೆ ಕ್ರೆಡಿಟ್ಸ್ ಅನ್ನುವಂಥದ್ದು ಅಥವಾ ನನಗೆ ರೆವೆನ್ಯೂ ಅನ್ನುವಂಥದ್ದು ಬರುವಂಥದ್ದು, ಓಕೆನಾ? ಇದು ಇಷ್ಟು ಇವತ್ತಿನ ಮಾಹಿತಿಯಾಗಿರುವಂಥದ್ದು, ಓಕೆನಾ ಫ್ರೆಂಡ್ಸ್? ಈ ಒಂದು ಕ್ಲಾರಿಟಿನ ನಾನು ಕೊಡೋದಕ್ಕೆ ತುಂಬಾ ದಿನದಿಂದ ವೇಟ್ ಮಾಡ್ತಿದ್ದೆ, ಇವತ್ತು ಕ್ಲಾರಿಟಿನ ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ನೆಕ್ಸ್ಟು ಶೇರ್ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಏನು ಬೆನಿಫಿಟ್ಸ್ ಅಂತ ತಿಳಿಸ್ಕೊಡ್ತೀನಿ, ಓಕೆನಾ? ಮತ್ತೆ ಯೂಟ್ಯೂಬ್ನಲ್ಲಿ ವೀಡಿಯೋಸ್ಗಳನ್ನ ಸೇವ್ ಮಾಡ್ಕೊಳ್ಳೋದ್ರಿಂದ ಏನೆಲ್ಲ ಬೆನಿಫಿಟ್ ಅನ್ನೋದು ಕೂಡ ತಿಳಿಸ್ಕೊಡ್ತಾ ಹೋಗ್ತೀನಿ. ನೆಕ್ಸ್ಟ್ ವಿಡಿಯೋ ಗಂಟ ವೆಯ್ಟ್ ಮಾಡ್ತೀರಿ. ಈ ವಿಡಿಯೋ ಹೇಗಿತ್ತು ಅಂತ comment ಬಾಕ್ಸಲ್ಲಿ comment ಹಾಕಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ಓಕೆನಾ? ಹಾಗಾದ್ರೆ ಈ ಒಂದು ವಿಡಿಯೋ ನೋಡಿರೋರಿಗೆ ಲೈಕ್ ಮಾಡ್ಬೇಕಾ ಬಿಡ್ಬೇಕಾ ಅನ್ನುವಂಥದ್ದು ನಿಮಗೆ ಬಿಟ್ಟಿದ್ದು, ಓಕೆನಾ? Bye friends.